ನಾಳೆಯಿಂದ ಚಳಿಗಾಲದ ಅಧಿವೇಶನ ಆರಂಭ ಆಗ್ತಾ ಇದೆ. ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಈ ಅಧಿವೇಶನಕ್ಕೆ ಸಾಲು ಸಾಲು ಪ್ರತಿಭಟನೆಯ ಬಿಸಿ ತಟ್ತಾ ಇದೆ. ಈ ಪ್ರತಿಭಟನೆಗಳಿಗೆ ಸುವರ್ಣಸೌಧದ ಮುಂಭಾಗ ವೇದಿಕೆಗಳು ಕೂಡ ಸಿದ್ಧ ಆಗಿದೆ. ಸರ್ಕಾರದಿಂದಾನೇ ಹದಿನೈದಕ್ಕೂ ಹೆಚ್ಚು ಟೆಂಟ್ಗಳ ನಿರ್ಮಾಣ ಆಗಿದೆ. ಪ್ರತಿ ಟೆಂಟ್ನಲ್ಲಿ ಸಿಸಿ ಕ್ಯಾಮೆರಾ ಕಣ್ಗಾವಲಿರುತ್ತೆ. ಹೆಚ್ಚುವರಿ ಭದ್ರತೆಯ ದೃಷ್ಟಿಯಿಂದ ಸಿಸಿ ಕ್ಯಾಮೆರಾಗಳ ಅಳವಡಿಸಲಾಗಿದೆ. ಐವತ್ತಾರಕ್ಕೂ ಅಧಿಕ ಸಂಘಟನೆಗಳಿಂದ ಪ್ರತಿಭಟನೆಗೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಐವತ್ತಾರಕ್ಕೂ ಅಧಿಕ ಸಂಘಟನೆಗಳು ಅಧಿವೇಶನದ ಟೈಮ್ನಲ್ಲಿ ಆ ಸಂದರ್ಭದಲ್ಲಿ ಪ್ರತಿಭಟನೆಯನ್ನ ನಡೆಸೋದಕ್ಕೆ ಸಿದ್ಧರಾಗಿದ್ದಾರೆ. ಸಂಘಟನೆಗಳನ್ನ ಹೊರತುಪಡಿಸಿ ಕೂಡ ಹೋರಾಟಗಳು ನಡೀಬಹುದು. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ನಾವು, ಸುವರ್ಣಸೌಧದ ಎಕ್ಸಾಕ್ಟ್ ಮುಂಭಾಗದಲ್ಲಿ ಬೃಹದಾಕಾರದ ವೇದಿಕೆ ರೆಡಿ ಆಗ್ತಾ ಇದೆ. ಇದು ಹೋರಾಟಕ್ಕೆ ಪ್ರತಿಭಟನಾ ವೇದಿಕೆ ಸರ್ಕಾರನೇ ನಿರ್ಮಿಸಿಕೊಡ್ತಾ ಇದೆ. ಹದಿನೈದಕ್ಕೂ ಹೆಚ್ಚು ಟೆಂಟ್ಗಳ ನಿರ್ಮಾಣ ಆಗ್ತಾ ಇದೆ. ಸಿಸಿ ಕ್ಯಾಮೆರಾಗಳನ್ನ ಅಳವಡಿಕೆ ಮಾಡಲಾಗಿದೆ. ಯಾವುದೇ ರೀತಿಯಾದಂಥ ಅನಧಿಕೃತ ಗಲಾಟೆಗಳು ಆಗಬಾರದು ಅಂತ ಹೆಚ್ಚುವರಿ ಭದ್ರತೆಗಾಗಿ ಸಿಸಿಟಿವಿ ಕಣ್ಗಾವಲಿರುತ್ತೆ. ಎಲ್ಲ ರೀತಿಯ ಸಿದ್ಧತೆಗಳು ನಾಳೆ ಬೆಳಿಗ್ಗೆಯಿಂದ ಚಳಿಗಾಲದ ಅಧಿವೇಶನ ಆರಂಭ ಆಗುತ್ತೆ.
ಮತ್ತೊಂದು ಚಳಿಗಾಲ ಅಧಿವೇಶನಕ್ಕೆ ಇದೀಗ ಬೆಳಗಾವಿಯ ಸುವರ್ಣಸೌಧ ಕೂಡ ಸಜ್ಜುಗೊಂಡಿರುವಂಥದ್ದು. ನಾಳೆಯಿಂದ ಒಂಬತ್ತು ಹನ್ನೆರಡು ದಿನಗಳ ಕಾಲ ಬೆಳಗಾವಿಯ ಸುವರ್ಣಸೌಧದಲ್ಲಿ ಚಳಿಗಾಲ ಅಧಿವೇಶನ ಆರಂಭವಾಗಲಿದೆ. ಹೀಗಾಗಿ ಚ ಚಳಿಗಾಲ ಅಧಿವೇಶನ ಹಿನ್ನೆಲೆಯಲ್ಲಿ ಉತ್ತರ ಕರ್ನಾಟಕದ ಸಾಕಷ್ಟು ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ಇಲ್ಲಿ ಸಾಕಷ್ಟು ಪ್ರತಿಭಟನೆಗಳು ಪ್ರತಿ ವರ್ಷ ನಡೀತವೆ. ಈ ಬಾರಿಯೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಪ್ರತಿಭಟನೆಗೆ ಈಗ ಹಲವು ಸಂಘಟನೆಗಳು ಕೂಡ ಮುಂದಾಗಿರುವಂಥ ನೀವು ದೃಶ್ಯದಲ್ಲಿ ಕೂಡ ನೋಡ್ತಿರುವಂಥದ್ದು. ನಾವೀಗ ಸುವರ್ಣಸೌಧದ ಮುಂಭಾಗದಲ್ಲಿರ್ತಕ್ಕಂತಹ ಕುಂಡಸ್ಕೊಪ್ಪ ಗ್ರಾಮದಲ್ಲಿ ಇರುವಂಥದ್ದು. ಈ ಒಂದು ಗ್ರಾಮದಲ್ಲಿ ಪ್ರತಿಭಟನೆಗೆ ಬರ್ತಕ್ಕಂತಹ ಎಲ್ಲ ಜನರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಸರ್ಕಾರವೇ ಟೆಂಟ್ಗಳನ್ನು ಹಾಕಿರುವಂಥದ್ದು. ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಬಂದು ಕೂಡ ವಿವಿಧ ಸಂಘಟನೆಗಳ ಕಾರ್ಯಕರ್ತರು, ಮುಖಂಡರು ಕೂಡ ಇಲ್ಲೇ ಬಂದು ಪ್ರತಿಭಟನೆಯನ್ನ ಮಾಡ್ತಾರೆ. ಹೀಗಾಗಿ ಬೆಳಗಾವಿಯಲ್ಲಿ ಎರಡು ಕಡೆ ಅಂದರೆ ಸುವರ್ಣಸೌಧದ ಪಕ್ಕದಲ್ಲಿರ್ತಕ್ಕಂಥ ಸುವರ್ಣ ಗಾರ್ಡನ್ ಹಾಗೂ ಸುವರ್ಣಸೌಧ ಎದುರಿಗಿರ್ತಕ್ಕಂಥ ಕುಂಡಸ್ಕೊಪ್ಪ ಗ್ರಾಮದಲ್ಲಿ ಪ್ರತಿಭಟನೆಗಳ ಟೆಂಟನ್ನು ಹಾಕಿರುವಂಥದ್ದು. ಈ ಬಾರಿ ಒಟ್ಟು ಐವತ್ತಾರಕ್ಕೂ ಅಧಿಕ ಸಂಘಟನೆಗಳು ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಕೂಡ ನಗರ ಪೊಲೀಸ್ ಆಯುಕ್ತರಿಗೆ ಮನವಿಯನ್ನು ಸಲ್ಲಿಸಿರುವಂಥದ್ದು. ಈ ಐವತ್ತಾರು ಸಂಘಟನೆಗಳಿಗೆ ದಿನಕ್ಕೂ ಒಬ್ಬೊಬ್ಬರಿಗೆ ಅಂತೇಳಿ ಸಮಯವನ್ನು ನಿಗದಿ ಮಾಡಿ ಈಗಾಗಲೇ ಅನುಮತಿಯನ್ನು ಕೂಡ ಜೆ ಪೊಲೀಸ್ ಕಮಿಷನರ್ ಹಾಗೂ ಜಿಲ್ಲಾಡಳಿತ ಕೂಡ ಕೊಟ್ಟಿರುವಂಥದ್ದು. ಅದ್ರ ಜೊತೆಗೆ ಪ್ರತಿಭಟನೆಗೆ ಬಂದಂತಹ ಜನರಿಗೆ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ಸಪ್ರೇಟಾಗಿ ಟೆಂಟನ್ನು ವ್ಯವಸ್ಥೆ ಮಾಡಲಾಗಿದೆ. ಅದ್ರ ಜೊತೆಗೆ ಅಲ್ಲಿ ವೈದ್ಯರನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಅದ್ರ ಜೊತೆಗೆ ಪ್ರತಿಭಟನೆಗೆ ನಿಯೋಜನೆ ಏನು ಪೊಲೀಸ್ ಬಂದೋಬಸ್ತ್ಗೆ ಪೊಲೀಸರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಪೊಲೀಸ್ ಬಂದೋಬಸ್ತನ್ನು ಕೂಡ ಮಾಡಲಿ. ಪ್ರತಿಭಟನೆಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಪ್ರತಿಯೊಂದು ಕಡೆಯೂ ಕೂಡ ಟೆಂಟ್ನಲ್ಲಿ ಸಿ ಸಿ ಕ್ಯಾಮ್ರಾ ಕೂಡ ಅಳವಡಿಸಲಾಗಿದೆ. ಅದ್ರ ಜೊತೆಗೇ ಯಾರಾದರೂ ಪ್ರತಿಭಟನೆ ಸಂದರ್ಭದಲ್ಲಿ ಅದು ವಿಕೋಪಕ್ಕೆ ತಿರುಗಿ ಸುವರ್ಣಸೌಧ ಮುತ್ತಿಗೆ ಹಾಕ್ಬೋದು ಅನ್ನೋ ಒಂದು ಕಾರಣಕ್ಕೆ ಎಲ್ಲ ಕಡೆಯೂ ಕೂಡ ಎರಡೆರಡು ಬ್ಯಾರಿಕೇಡನ್ನು ಅಳವಡಿಸಿ ಅಳವಡಿಸಿರುವಂಥದ್ದು. ಮತ್ತೊಂದೆಡೆ ಈ ಬಾರಿ ಕೂಡ ಅಂದರೆ ಎರಡನೇ ದಿನಸು ಅಧಿವೇಶನ ಆರಂಭವಾಗಿ ಎರಡನೇ ದಿವಸ ಕೂಡ ಸುವರ್ಣಸೌಧ ಮುತ್ತಿಗೆ ಹಾಕೋ ಕೂಡ ಈಗ ಪಂಚಮಸಾಲಿ ಸಮಾಜ ಕೂಡ ನಿರ್ಧಾರವನ್ನು ಮಾಡಿರುವಂಥದ್ದು. ಹೀಗಾಗಿ ಅಲ್ಲೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಪೊಲೀಸರು ನಿಯೋಜನೆ ಮಾಡೋಕ್ಕೂ ಈಗ ಸರ್ಕಾರ ನಿರ್ಧಾರ ಮಾಡಿರುವಂಥದ್ದು. ಒಟ್ಟಾರೆಯಾಗಿ ಬೆಳಗಾವಿ ಚಳಿಗಾಲ ಅಧಿವೇಶನ ಅಂತಂದರೆ ಅದು ಸಾಲು ಸಾಲು ಪ್ರತಿಭಟನೆಗಳಿರ್ತವೆ. ಈ ಬಾರಿ ಕೂಡ ಸದನದ ಒಳಗೆ ಸರ್ಕಾರದ ವೈಫಲ್ಯಗಳನ್ನು ಸರ್ಕಾರದ ವೈಫಲ್ಯಗಳ ವಿರುದ್ಧ ಹೋರಾಟ ಮಾಡೋಕ್ಕೆ ಇದೀಗ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಕೂಡ ಒಂದೆಡೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ರೆ, ಮತ್ತೊಂದೆಡೆ ಸಾಕಷ್ಟು ಸಮಸ್ಯೆಗಳನ್ನ ಇಟ್ಕೊಂಡು ಈ ಭಾಗದ ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಅಂತ ಆಗ್ರಹಿಸಿ ಇತ್ತ ಐವತ್ತಾರಕ್ಕೂ ಅಧಿಕ ಸಂಘಟನೆಗಳು ಕೂಡ ಪ್ರತಿಭಟನೆಗಳು ಕೂಡ ನಿರ್ಧಾರ ಮಾಡಿರುವಂಥದ್ದು. ಎಲ್ಲ ಪ್ರತಿಭಟನೆಗಳು ಕೂಡ ಸರ್ಕಾರವೇ ಟೆಂಟನ್ನು ಹಾಕಿರುವಂಥದ್ದು. ಕ್ಯಾಮರಾಮನ್ ಸತ್ಯ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, Belagavi.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.